स्वात्मानं स्वात्मानं तनूनामरिष्टिमरिष्टिं तनूनां स्वात्मानं तनूनां स्वात्मानं स्वात्मानं तनूनां तनूनां स्वात्मानं वाचो वाचः स्वात्मानं तनूनां तनूनां स्वात्मानं वाचः स्वात्मानं वाचो वाचः स्वात्मानं स्वात्मानं वाचः सुदिनत्वं सुदिनत्वं वाचः स्वात्मानं स्वात्मानं वाचः सुदिनत्वं वाचः सुदिनत्वं सुदिनत्वं वाचो वाचः सुदिनत्वमह्ना वह्ना सुदिनत्वं वाचो वाचः सुदिनत्वमह्ना सुदिनत्वमह्ना वह्ना सुदिनत्वं सुदिनत्वमह्ना सुदिनत्वमिति सुदिनत्वम् अह्नामित्यह्ना इन्द्रश्रेष्ठा द्रविणानि देहजित्यन्दक्षस्य सुभगत्वमस्मे होशं रयीणामरिष्ट्यं धनोनां स्वात्मानं वाचः सुदिनत्वमह्ना।
ಓಂ ಸ್ವಸ್ತಿ.
ಮದಾರಯ.
ಓಂ ಶ್ರೀ ಗುರುಭ್ಯೋ ನಮಃ.
हरिः ॐ।
ಸಂತ್ವಾ ತ್ವಾ ಸಗುಂ ಸಂತ್ವಾ ಸಿಂಚಾಮಿ ಸಿಂಚಾಮಿ ತ್ವಾ ಸಗುಂ ಸಂತ್ವಾ ಸಿಂಚಾಮಿ ತ್ವಾ ಸಿಂಚಾಮಿ
ಸಿಂಚಾಮಿ ತ್ವಾ ತ್ವಾ ಸಿಂಚಾಮಿ ಯಜುಷಾ ಯಜುಷಾ ಸಿಂಚಾಮಿ ತ್ವಾ ತ್ವಾ ಸಿಂಚಾಮಿ ಯಜುಷಾ ಸಿಂಚಾಮಿ ಯಜುಷಾ ಯಜುಷಾ ಸಿಂಚಾಮಿ ಸಿಂಚಾಮಿ ಯಜುಷಾ ಪ್ರಜಾಂ ಯಜುಷಾ ಸಿಂಚಾಮಿ ಸಿಂಚಾಮಿ ಯಜುಷಾ ಪ್ರಜಾಂ
ಪ್ರಜಾಂ ಯಜುಷಾ
ಪ್ರಜಾಂ ಪ್ರಜಾಂ ಯಜುಷಾ ಯಜುಷಾ ಪ್ರಜಾಮಾಯುರಾಯುಃ ಪ್ರಜಾಂ ಯಜುಷಾ ಯಜುಷಾ ಪ್ರಜಾಮಾಯುಃ ಪ್ರಜಾಮಾಯುರಾಯುಃ ಪ್ರಜಾಂ ಪ್ರಜಾಮಾಯುರ್ಧನಂ ಪ್ರಜಾಂ ಪ್ರಜಾಮಾಯುರ್ಧನಂ
ಧನಂ ಆಯುಂ ಪ್ರಜಾಮಿತಿ ಪ್ರಜಾಂ
ಆಯುರ್ಧನಂ ಧನಮಾಯುರಾಯುರ್ಧನಂ
ಚ ಧನಮಾಯುರಾಯುರ್ಧನಂ
ಧನಂ ಚ ಧನಂ ಚ ಧನಂ ಧನಂ ಚ
ಏತಿ ಚ. ಓಂ ಸ್ವಸ್ತಿ.
ರಾಮ ಗಮಗಾನ ವಿಲೋಲ ಹೇಮಾಂಬರ ಮಣಿಗಣಜಾಲ ಕೋಮಲ ತರಭೂಷಣ ಲೀಲ ಸಾಮವೇದ ಲಾಲಿಸು ದೇವಕಿ ಬಾಲ ಸಾಮವೇದ ಪ್ರಿಯ ಸಾಮವೇದ ಸೇವಾ ಮದಾರಯ.
ಓಂ ಓಂ ನಮಃ ಸಾಮವೇದಾಯ ಆದರ್ಧಾರೂತ್ ಸಮಸೃಜೋ ವಿಖಾನಿ ತ್ವಾಮರ್ಣಾಂ बद्वधानां अराम्नाः महान्तामि द्रपर्वतं वियाद्वः सृजादाराः अवयद्धाना वाह्ना औहो वा ओइ दा विदामे विष्णो विचक्रामायि त्रायिधानि तथायि पादा समोह धापा स्यापा ये सुले। ॐ स्वस्ति।
ಸರ್ವವೇದ ಸೇವಾಮಧಾರಯ.
ॐ ये त्रिशक्ताः पारयन्ति विश्वारूपाणि बिभ्रातः वाचस्पतिर्बला तेषां तनुवो अद्य दधातु मे। इहैवाभिवितानूभे आग्नी भज्जया वाचस्पतिर्नियच्छतु मय्येवास्तु मयि श्रुतम्। पुनारेः वाचस्पते देवेन मनसा सह वसोऽश्वते निरामय मय्येवास्तु मयि श्रुतम्। उपाहूतो वाचस्पतिरुपास्मान् वाचस्पतिर्ह्वयताम् संश्रुतेनागमे महिमा श्रुतेन विरादिशि। ॐ।
ನಮ್ಮ ಈ ವೇದಾಂತ ಶಾಸ್ತ್ರದಲ್ಲಿ ತುಂಬ ನಮಗೆ ಏನು ಅಂತ ಕೇಳಿದರೆ ಶಾಸ್ತ್ರಗಳು ಕಾಣಲ್ಪಡುತ್ತವೆ. ಅವುಗಳಲ್ಲಿ ಒಂದು ಯಾವುದು ಅಂತ ಕೇಳಿದರೆ ತರ್ಕಶಾಸ್ತ್ರ. ತರ್ಕಶಾಸ್ತ್ರದಲ್ಲಿ ಅನ್ನಂ ಭಟ್ಟ ಹೇಳುವಂತಹ ಒಬ್ಬ ಜ್ಞಾನಿಯು ತನ್ನ ಒಂದು ತರ್ಕಸಂಗ್ರಹ ಹೇಳುವಂತಹ ಗ್ರಂಥದ ತರ್ಕಸಂಗ್ರಹ ಹೇಳುವಂತಹ ಒಂದು ಶಾಸ್ತ್ರದಲ್ಲಿ ಗ್ರಂಥದಲ್ಲಿ ಒಂದು ಪೃಥಿವಿಯ ಬಗ್ಗೆ ಒಂದು ಉಲ್ಲೇಖನ ಮಾಡಿದ್ದಾನೆ. ಏನು ಅಂತ ಕೇಳಿದರೆ, ತತ್ರ ಗಂಧವತಿ ಪೃಥಿವಿ ಸಾ ದ್ವಿವಿಧ ನಿತ್ಯ ಅನಿತ್ಯ ಚ. ನಿತ್ಯ ಪರಮಾಣು ರೂಪ, ಅನಿತ್ಯ ಕಾರ್ಯರೂಪ. ಏನು ಅಂತ ಕೇಳಿದರೆ, ಗಂಧವತಿ ಪೃಥಿವಿ, ಭೂಮಿ ಹೇಳುವಂತಹದ್ದು ಅದು ಸುಗಂಧ ಭರಿತವಾದಂತಹ ಭೂಮಿ. ಅದು ನಮಗೆ ಯಾವಾಗ ತಿಳಿತದೆ ಅಂತ ಕೇಳಿದರೆ, ಒಳ್ಳೆ ಬೇಸಿಗೆ ಕಾಲ ಕಳೆದು ಮಳೆ ಬರುವಂತಹ ಸಂದರ್ಭದಲ್ಲಿ ಏನು ಅಂತ ಕೇಳಿದರೆ, ಮಳೆ ಬರುವಾಗ ಭೂಮಿಯಲ್ಲಿ ನಮಗೆ ಒಂದು ಪರಿಮಳ ಎಂಬುದು ಕಾಣಲ್ಪಡುತ್ತದೆ, ಅದು ಗಂಧವತಿ ಪೃಥಿವಿ ಅಂತ ಕರೆಯಲ್ಪಡುತ್ತದೆ. ಅದೇ ರೀತಿಯಾಗಿ ತತ್ರ ಗಂಧವತಿ ಪೃಥಿವಿ ಸಾ ದ್ವಿವಿಧ, ಎರಡು ವಿಧವಾದಂತಹ ಭೂಮಿ, ನಿತ್ಯ ಅನಿತ್ಯ. ನಮ್ಮ ನಾವೆಲ್ಲ ಈಗ ಜೀವನ ಮಾಡಲ್ಪಡುವಂತಹ ಭೂಮಿ ಯಾವುದು ಅಂತ ಕೇಳಿದ್ರೆ ಅದು ನಿತ್ಯವಾದಂತಹ ಭೂಮಿ. ಅನಿತ್ಯವಾದದ್ದು ಇನ್ನೊಂದು ರೂಪ. ಅದು ಯಾವಾಗ ಅಂತ ಕೇಳಿದ್ರೆ ಪ್ರಳಯ ಕಾಲದಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ ಭೂಮಿ ಎಲ್ಲವೂ ಜಲಮಯವಾಗಿರ್ತದೆ, ಅದು ಅನಿತ್ಯವಾದಂತಹ ಭೂಮಿ. ಅದೇ ರೀತಿಯಾಗಿ ಆ ಭೂಮಿಯಲ್ಲಿ ಅನಿತ್ಯ ನಿತ್ಯ ಪರಮಾಣು ರೂಪ, ಪರಮಾಣು ರೂಪಿನಲ್ಲಿರುವಂತಹ ಭೂಮಿ ಅದು ನಿತ್ಯವಾದದ್ದು, ಅನಿತ್ಯ ಕಾರ್ಯರೂಪ. ಕಾರ್ಯರೂಪವಾಗಿ ನಾವು ಭೂಮಿಯಿಂದ ತಲೆ ತಯಾರಿಸಲ್ಪಡುತ್ತದೆ. ಏನು ಅಂತ ಕೇಳಿದ್ರೆ ಮಡಿಕೆ ಎಂಬುದು ಮಣ್ಣಿನಿಂದ ನಾವು ತಯಾರಿಸಲ್ಪಡ್ತೇವೆ. ಅದು ಏನಾಗ್ತದೆ ಏನಾಗ್ತದೆ ಅಂತ ಕೇಳಿದ್ರೆ ಅದು ಒಂದಲ್ಲ ಒಂದು ರೀತಿಯಲ್ಲಿ ಅದು ನಾಶವಾಗ್ತದೆ. ಅದು ಏನು ಅಂತ ಕೇಳಿದ್ರೆ ಅನಿತ್ಯವಾದಂತಹ ಭೂಮಿ. ಈ ರೀತಿಯಾಗಿ ತಾರ್ ತರ್ಕಶಾಸ್ತ್ರದಲ್ಲಿ ಅನ್ನಂಭಟ್ಟ ಹೇಳುವವನು ಈ ರೀತಿಯಾಗಿ ಆ ಉಲ್ಲೇಖವನ್ನು, ಭೂಮಿಯನ್ನು ಕುರಿತು ಉಲ್ಲೇಖವನ್ನ ಮಾಡಿದ್ದಾನೆ. ಓಂ ನಾರದೋವಾಚ ವೃಥಾ ಖೇದೀಯಸೇ ಬಾಲೆ ಅಹೋ ಚಿಂತಾತುರಾಗತಂ ಶ್ರೀಕೃಷ್ಣ ಚರಣಾದ್ಭೋಜಂ ಸ್ಮರ ದುಃಖಂ ಗಮಿಷ್ಯತಿ. ದ್ರೌಪದಿ ಚ ಪರಿತ್ರಾತ ಯೇನ ಕೌರವ ಕೌರವಕಲ್ಶ್ಮಲಾತ್ ಪಾಲಿತಾ ಗೋಪಸುಂದರ್ಯಃ ಸ ಕೃಷ್ಣಃ ಕ್ವಾಪಿ ನೋ ಗತಃ. ತ್ವಂತು ಭಕ್ತಿ ಪ್ರಿಯಾ ತಸ್ಯ ಸತತಂ ಪ್ರಾಣತೋಧಿಕಾ ತ್ವಯಾ ಹೂತಸ್ತು ಭಗವಾನ್ ಯಾತಿ ಚ ಗೃಹೇಶ್ವತಿ. ಸತ್ಯಾದಿ ತ್ರಿಯುಗೇ ಬೋಧೆ ವೈರಾಗ್ಯೋ ಮುಕ್ತಿ ಸಾಧಕೋ ಕಲೌ ತು ಕೇವಲಾ ಭಕ್ತಿಃ ಬ್ರಹ್ಮ ಸಾಯುಜ್ಯಕಾರಿಣಿ ಇತಿ ನಿಶ್ಚಿತ್ಯ ಚಿದ್ರೂಪಃ ಸದ್ರೂಪಾಂ ತ್ವಾಂ ಸಸರ್ಜಃ ಪರಮಾನಂದ ಚಿನ್ಮೂರ್ತಿಃ ಸುಂದರೀಂ ಕೃಷ್ಣವಲ್ಲಭಾಂ. ಓಂ ಸ್ವಸ್ತಿ.